ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಇದ್ದಕ್ಕಿದ್ದಾಗೆ ರಥದಿಂದ ಇಳಿದು ಬರಿಗೈಯಲ್ಲೇ ತುಂಬ ವೇಗವಾಗಿ ಕಣ್ಣು ಮುಚ್ಚಿಕೊಂಡು ಕಾಲ್ನಡಿಗೆಯಲ್ಲಿ ದ್ರೋಣರ ರಥದ ಕಡೆ ಓಡ್ತಾನೆ ಭೀಮ.
ಓ ಹ್ಮ್ ಹ್ಮ್
ಕೈಯಲ್ಲಿ ಯಾವುದೂ ಆಯುಧ ಇಲ್ಲ. ಅವನು ಈ ಬೇರೆ ಆ್ಯಟಿಟ್ಯೂಡಿಂದಲೇ ಭಯಗೊಳಿಸಿಬಿಡ್ತಾನೆ. ಸಂತ್ರಾಸೆಯನ್ನನಿ ಕಾನಿ ತಲಶಬ್ದೇನ ಮಾರುಷ ಅಂತ ಜೋರ ಚಪ್ಪಳೆ ತಟ್ಟೋದು, ಭುಜ ತಟ್ಟೋದು, ಇದನ್ನು ಮಾಡಿಯೇ ಇಷ್ಟಾಗಿ ಬಹಳ ವೇಗವಾಗಿ ಹೋಗಿ satyaki ಕಂಡುಬಿಡ್ತಾನೆ ಅವನು.
ಓಕೆ
satyaki ಯನ್ನು ಕಂಡವನು ಹಾಗೆಯೇ ಮುನ್ನುಗ್ಗಿ ಹೋಗಿ ಅರ್ಜುನನನ್ನು ನೋಡ್ತಾನೆ.
ಓಕೆ
ಅವನು ಶಂಖನಾದ ಮಾಡಲಿಲ್ಲ ಇಲ್ಲಿ ಹೋದವನು. ಭೀಮ ಸಿಂಹನಾದ ಮಾಡ್ದ, ಅಂದರೆ ಅವನ ಧ್ವನಿಯಲ್ಲಿ ಗರ್ಜನೆ ಮಾಡ್ದ. ಅವನ ಗರ್ಜನೆಗೆ ಅರ್ಜುನ ಏನು ಉತ್ತರ ಕೊಡಬೇಕು?
ಅವನು ಅವನು ಧ್ವನಿ.
ಅವನ ಧ್ವನಿ ಬಂತು.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ತಾ ಇದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಕಳೆದ ಸಂಚಿಕೆಯಲ್ಲಿ ನಾವು ಭೀಮ ಮತ್ತು ಯುಧಿಷ್ಠಿರನ ಸಂವಾದ ಮತ್ತು ಭೀಮ ದ್ರೋಣರ ಜೊತೆ ಯುದ್ಧ ಮಾಡಿ ಹಿಮ್ಮೆಟ್ಟಿಸಿ ಆಮೇಲೆ ಮುಂದೆ ಹೋಗ್ತಾ ಇರೋದನ್ನು ನೋಡ್ತಾ ಇದ್ವಿ. ನನಗೆ ಒಂದು ಯೋಚನೆ ಬರ್ತಾ ಇತ್ತು, ಅಂದರೆ ಮಹಾಭಾರತದಲ್ಲಿ ಪ್ರತಿಯೊಬ್ಬ ಪಾಂಡವರನ್ನೇ ತಗೊಳ್ಳೋದಾದರೆ ಕ್ಯಾರೆಕ್ಟರ್ಗಳು ತುಂಬ ಡಿಸ್ಟಿಂಕ್ಟ್ ಆಗಿವೆ, ಬೇರೆ ಬೇರೆ ಇದ್ದಾರೆ ಅವರು.
ಹೌದು,
ಅವರೆಲ್ಲರೂ ವೀರರು, ಅವರೆಲ್ಲರೂ ಶೂರರು, ಅವರೆಲ್ಲ ತುಂಬ ನೋಡೋಕೆ ಚಂದ ಇದ್ರು, ರಾಜಕುಮಾರರು ಅಂತ ನಾವು ಒಂದೇ ಬಣ್ಣದಲ್ಲಿ ಅವ್ರನ್ನ ನಾವು ಪೇಂಟ್ ಮಾಡೋಕ್ಕಾಗಲ್ಲ. ಹಂಗೆ ನೋಡಿದ್ರೆ ಸ್ವಲ್ಪ ನಕುಲ ಸಹದೇ ಸಹದೇವ್ರ ಬಗ್ಗೆ ಜನರಿಗೆ ಜಾಸ್ತಿ ಪರಿಚಯ ಇಲ್ಲ, ಬಟ್ ಅವರಲ್ಲೂ ಒಂದಷ್ಟು ವ್ಯತ್ಯಾಸಗಳು ಇವೆ.
ಇದೆ. ಒಂದೇ ಥರದ ವ್ಯಕ್ತಿತ್ವ ಅವರದ್ದು ಅಲ್ಲ, ಅವರಿಬ್ಬರಲ್ಲೂ ಸ್ವಲ್ಪ ಭಿನ್ನ.
ಹಾಂ,
ಸ್ವಲ್ಪ ಸಹದೇವ ವೇಗಿ, ವೇಗಿ ಅಂದರೆ ಸ್ವಲ್ಪ ಇದಾಗಿದ್ದಾನೆ. ನಕುಲ ಸ್ವಲ್ಪ ಅರ್ಜುನನ ಥರ ಸ್ವಲ್ಪ ಶಾಂತ ಅವನು. ಹಾಗಾಗಿ ಅವರಲ್ಲೂ ವ್ಯತ್ಯಾಸ ಇದೆ. ನಕುಲ ಒಂದು ರೀತಿ ಇವ್ರು ಹೇಳಿದ್ದನ್ನು ಕೇಳ್ಕೊಂಡು ಸುಮ್ಮನೆ ಇರೋವನು. ಸಹದೇವನಿಗೆ ಸ್ವಲ್ಪ ಸ್ವತಂತ್ರವಾದ ನಿರ್ಣಯ ತೆಗೆದುಕೊಳ್ಳುವ ಇದು ಇದೆ ಅವನಿಗೆ ಸೂಕ್ತ ಸಂದರ್ಭಗಳಲ್ಲಿ.
ಓಕೆ.
ಹಾಗಾಗಿ ಅವ್ರ ಐದೂ ಜನವೂ ಐದು ಥರ ಅಂತಲೇ ಹೇಳಬೇಕು. ಒಬ್ಬರ ಥರ ಒಬ್ಬರು ಕಾಣಿಸೋದೇ ಇಲ್ಲ, ಬೇರೆ ಬೇರೆ ಥರನೇ ಇದ್ದಾರೆ.
ಅವ್ರ ಅವಳಿಗಳಲ್ವಾ ನಕುಲ ಸಹದೇವ್?
ನಕುಲ ಸಹದೇವರ ಅವಳಿಗಳು ಅವಳಿ ಹಾಂ ಹಾಂ ಒಂದೇ ಥರ ಪೂರ್ಣ ನೋಡೋದಕ್ಕೆ ಒಂದೇ ಥರ ಇದ್ರು ಅಂತ ಬರಲ್ಲ.
ಹ್ಞೂ ಹ್ಞೂ ಇಬ್ಬರು ಒಂದೇ ಥರ ಇರ್ತಾರೆ. ಓಕೆ ಓಕೆ
ನಕುಲ ಬಹಳ ಸುಂದರವಾಗಿದ್ದ ಸಹದೇವನಿಗಿಂತ ಅಂತ ಬರುತ್ತೆ.
ಹ್ಞೂ ಆಮೇಲೆ ಸಹದೇವನ ಬಗ್ಗೆ ಎಲ್ಲೋ ಓದಿದ್ ನೆನಪಿದೆ, ಸಹದೇವನಿಗೆ ಮುಂದೆ ಆಗೋದು ಗೊತ್ತಾಗ್ತಿತ್ತು ಅನ್ನೋದ್ರ ಬಗ್ಗೆನೇ ಎಲ್ಲೋ ಓದಿದ್ದೀನಿ.
ಅದೇ ಆ ಥರದ್ದಿದೆ, ಹಂಗೇನಿರಲಿಲ್ಲ. ಬಟ್ ಒಂದು ಬಹಳ ದೊಡ್ಡ ವಿದ್ವಾಂಸ ಅಂತ ಬರುತ್ತೆ, ಬಹಳ ದೊಡ್ಡ ಪಾಂಡಿತ್ಯ ಇತ್ತು ಅವನಿಗೆ ಅಂತ.
ಹ್ಞೂ ಹ್ಞೂ
ಏನಾಗಿದೆ, ಈ ದೊಡ್ಡ ದೊಡ್ಡ ಅವು ಕಾಣಿಸ್ಲೇ ಇಲ್ಲ ಅವರು.
ಹ್ಞೂ ಈ ಮೂರು ಜನ ದೊಡ್ಡ ಹೀರೋಗಳ ಮಧ್ಯೆ ಕಾಣಿಸ್ಲಿಲ್ಲ. ಹ್ಞೂ
ಆಮೇಲೆ ಏನಾಯಿತು, ಅವಕಾಶಗಳು ಸಿಗಲಿಲ್ಲ, ಕಾಣಿಸ್ಲಿಲ್ಲ ಮಾತ್ರ ಅಲ್ಲ, ಎಲ್ಲವನ್ನ ಇವರೇ ಮಾಡ್ತಾ ಇದ್ರು. ಹಾಗಾಗಿ ಅವರು ತಮ್ಮಂದ್ರು ಸುಮ್ಮನೆ ಹಿಂದ್ಗಡೆ ಹೋಗೋದಾಯ್ತು ಅವರಿಗೆ.
ಕರೆಕ್ಟ್.
ಈಗ ದೊಡ್ಡ ದೊಡ್ಡ ಇದು ಬಂದಾಗ ಇವರೇ ಮುಂದೋಗಿ ನಿಲ್ತಾ ಇದ್ರು. ಎಲ್ಲ ಕಷ್ಟಗಳಲ್ಲಿ ಅಂದರೆ ಅವ್ರಿಗೆ ಅವಕಾಶ ವಂಚಿತರು ಮಾಡ್ತಿದ್ರು ಅಂತಲ್ಲ, ಕಷ್ಟಗಳಿಗೆ ಇವರು ಮುಂದೋಗಿ ಎದೆ ಕೊಡ್ತಾ ಇದ್ರಲ್ಲ.
ಕರೆಕ್ಟ್.
ಯಾರು ಬಂದರು, ಎಂಥವ್ರು ದಾಳಿ ಮಾಡಿದ್ರು, ಆಕ್ರಮಣ ಮಾಡ್ ಆಕ್ರಮಣ ಮಾಡಿದ್ರು ಇವರೇ ಇರ್ತಾ ಇದ್ರು. ಸಹಜವಾಗಿ ದೊಡ್ಡವರಾಗಿದ್ದರಿಂದ ಚರ್ಚೆ ಚಿಂತನೆಗಳಲ್ಲಿ ಇವ್ರು ಮಾತು ನಡೀತಾ ಇತ್ತು. ಅವ್ರು ಸುಮ್ಮನೆ ಕೂತ್ಕೊಂಡು ಕೇಳ್ತಾ ಇದ್ರು. ಹಾಗಾಗಿ ಅವ್ರಿಗೇನಾಯಿತು ಅಂತ ಅಂದರೆ ಏನೂ ಇಲ್ಲ ಅವರಿಗೆ ಅನ್ನೋ ಥರ ಆಗೋಯ್ತು ಅದು.
ಹ್ಞೂ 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 ಓಕೆ.
ಅದು ಈ ಯುದ್ಧದಲ್ಲಿ ಒಂದಿಷ್ಟು ಯುದ್ಧ ಮಾಡ್ತಾರೆ. ಯುಧಿಷ್ಠಿರನ ಜೊತೆಗೆ ಅವನ್ನ ರಕ್ಷಣೆ ಮಾಡಿಕೊಂಡೇ ಜೊತೆಗಿರ್ತಾರೆ ಸಂಪೂರ್ಣವಾಗಿ ಇದರಲ್ಲಿ.
ಹ್ಞೂ ಹ್ಞೂ ಓಕೆ ಓಕೆ.
ದ್ರೋಣರನ್ನು ಹಿಮ್ಮೆಟ್ಟಿಸಿದಾಗ ಮತ್ತೆ ದುರ್ಯೋಧನನ ತಮ್ಮಂದರು ಮತ್ತೆ ಬರ್ತಾರೆ, ದುಶ್ಯಾಸನ ಬರ್ತಾನೆ. ದುಶ್ಯಾಸನ ಬಹಳ ಸಿಟ್ಟಿನಿಂದ ಅವನ ಮೇಲೆ ಶಕ್ತ್ಯಾಯುಧವನ್ನು ಎಸಿತಾನೆ.
ಹ್ಞೂ
ಶಕ್ತ್ಯಾಯುಧವನ್ನು ಎಸಿತಾನೆ. ಭೀಮ ಅದನ್ನು ಚೂರ್ಚೂರು ಮಾಡ್ತಾನೆ. ಚೂರ್ಚೂರು ಮಾಡಿದವನು ಅವನೆದುರಿಗೆ ಇವರುಗಳೆಲ್ಲ ಇರ್ತಾರಲ್ಲ, ಕುಂಡಭೇದಿ, ಸುಷೇಣ, ದೀರ್ಘನೇತ್ರ ಅಂತ ಮೂರು ಜನ ಧೃತರಾಷ್ಟ್ರನ ಮಕ್ಕಳು.
ಓಕೆ. ಓಕೆ.
ಮೂರು ಜನಕ್ಕೂ ಮೂರು ಮೂರು ಬಾಣ ಬಿಟ್ಟು ಮೂರು ಜನರನ್ನ ಕೊಲ್ತಾನೆ.
ಓಹೋ,
ಅವನ ದಿಶ ತುಂಬ ದಿನ ಆಗಿತ್ತು, ಮತ್ತೆ ಅವರನ್ನು ಕೊಲ್ಲದೆ ತುಂಬ ದಿನ ಆಗಿದ್ದು.
ವಿಕೆಟ್ ಬಿದ್ದು ಮತ್ತೆ. ಹ್ಞೂ ಹ್ಞೂ ಕೌರವರ. ಹ್ಞೂ ಹ್ಞೂ ಹ್ಞೂ
ಹಾಂ, ಅದಾಗ್ತಾ ಇದ್ದ ಹಾಗೇನೆ ವೃಂದಾರಕ ಆ ವೃಂದಾರಕನ್ ಕೊಲ್ತಾನೆ. ಅದು ಮುಗಿತಾ ಇದ್ದಾಗೆ ಅವನು ವೃಂದಾರಕನ ಬಗ್ಗೆ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ ಇಲ್ಲಿ.
ಅವನು ಕೌರವ.
ಹಾ, ಕೌರವನೇ.
ಓಕೆ. ಹ್ಞೂ
ವೃಂದಾರಕಂ ವೀರಂ ಕುರುಣಾಂ ಕೀರ್ತಿವರ್ಧನಂ ಅಂತ ಅವನು ಇನ್ನು ಸ್ವಲ್ಪ ಗಟ್ಟಿಯಾಗಿದ್ದ ಅಂತ ಅನ್ಸುತ್ತೆ. ಇಲ್ಲೂ ಹಂಗೇನೆ ದುರ್ಯೋಧನ ದುಶಾಸನ ಬಿಟ್ಟು ಬೇರೆಯವರಿಗೆ ಏನು ಕೆಲಸ ಇರಲಿಲ್ಲ ಅನ್ನೋ ಥರ ಆಗೋಯ್ತು.
ಹ್ಞೂ ಹ್ಞೂ ಸಪೋರ್ಟಿಂಗ್ ಆರ್ಟಿಸ್ಟ್ಗಳು.
ಸಪೋರ್ಟ್ ಅಷ್ಟೇನೆ ಆಗೋಯ್ತು ಅವರದ್ದು ಅಂತ.
ಹ್ಞೂ
ವೃಂದಾರಕನನ್ನು ಕೊಲ್ತಾನೆ. ಅದಾದ ಮೇಲೆ ಅಭಯ, ರೌದ್ರಕರ್ಮ, ದುರ್ವಿಮೋಚನ ಈ ಮೂವರನ್ನ ಮತ್ತೆ ಮೂರು ಮೂರು ಬಾಣಗಳಿಟ್ಟು ಕೊಲ್ತಾನೆ ಆ ಭೀಮ.
ಹ್ಞೂ ತಮ್ಮಂದಿರು ಮತ್ತೆ.
ಅವು ಅವರನ್ನೇ ತಮ್ಮಂದ್ರೆ.
ಹ್ಞೂ ಹ್ಞೂ ಹ್ಞೂ
ಅವನು ಈ ಕೊಲ್ಲಕ್ಕೆ ಹೊರಟ್ರೆ ಒಬ್ಬರನ್ನೇನು ಕೊಲ್ಲಲ್ಲ ಅಷ್ಟು.
ಹ್ಞೂ
ಇದಾಗ್ತಾ ಇದ್ದಾಗೆ ಮತ್ತವರು ಮುತ್ತುತ್ತಾರೆ ಉಳಿದವರು, ಉಳಿದ ಕೌರವರು.
ಹ್ಞೂ ಓಕೆ.
ಅದರಲ್ಲಿ ವಿಂದ, ಅನುವಿಂದ, ಸುವರ್ಮ ಮೂರು ಜನರನ್ನ ಮತ್ತೆ ಕೊಲ್ತಾನೆ ಅವನು. ವಿಂದ ಅನುವಿಂದ ಅಂತ ಒಂದು ಅಣ್ಣ ತಮ್ಮಂದಿರಿದ್ರು, ಅವ್ರು ಸತ್ತಿದ್ದಾರೆ, ಅವರು ಬೇರೆ ಬೇರೆ ರಾಜರು. ಇಲ್ಲಿ ದುರ್ಯೋಧನನ ತಮ್ಮಂದಿರವರು, ಅವರನ್ನ ಕೊಳ್ ಕೊಲ್ತಾನೆ. ಇದಾದ ಮೇಲೆ ಸುದರ್ಶನ, ಅವನು ಧೃತರಾಷ್ಟ್ರನ ಮಗನೇ, ಅವನನ್ನು ಕೊಲ್ತಾನೆ.
ಓಕೆ.
ಇದಾಗ್ತಾ ಇದ್ದಾಗೆ ಇಷ್ಟೂ ಜನ ಸಾಯ್ತಾ ಇದ್ದಾಗೆ ಅವರು ಓಡ್ತಾರೆ, ಪಲಾಯನ ಮಾಡ್ತಾರೆ ಅವರು ಹೆದರಿ.
ಹ್ಞೂ
ಭೀಮನನ್ನ ಅಲ್ಲೇ ಬಿಟ್ಟು ಕುದುರೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ವೇಗವಾಗಿ ಓಡಿಸ್ಕೊಂಡು ಹೋದ್ರಂತೆ ಅವರು. ಅವರೆಲ್ಲ ಹೋದ್ಮೇಲೆ ಒಂದೊಂದು ಸಿಂಹನಾದ ಮಾಡ್ತಾನೆ. ಸಿಂಹನಾದ ಮಾಡಿದ್ಮೇಲೆ ಇವಂದೊಂದು ಸ್ಪೆಷಲ್, ಅದು ಬೇರೆ, ಅದು ಬಾಹು ಶಬ್ದಂಚ ಪಾಂಡವ ಅಂತ.
ಹ್ಞೂ
ಬಾಹು ಶಬ್ದ ಅಂತಂದರೆ ತೊಡೆ, ಇದು ಭುಜ ತಟ್ಟಿ ಇದು ಮಾಡೋದು.
ಹ್ಞೂ ಹ್ಞೂ ಭುಜ. ಹ್ಞೂ
ಮಲ್ಲ ಯುದ್ಧನೂ ಮಾಡೋನಲ್ಲ ಅವನು, ಹಾಗಾಗಿ ಅದು ಜೋರಾದ ಶಬ್ದ ಬರುತ್ತೆ. ಅದಾದಮೇಲೆ ಚಪ್ಪಾಳೆ ತಟ್ತಾನೆ, ತಲ ಶಬ್ದ ಅಂತ ಜೋರಾಗಿ. ದ್ರೋಣರ ಸೇನೆಯನ್ನ ಹೀಗೆ ಅವನು ಬಗ್ಗು ಬಡಿತಾ ಇರುವಾಗ ಮತ್ತೆ ದ್ರೋಣರು ಬರ್ತಾರೆ, ಬಾಣಗಳ ಮಳೆ ಸುರಿಸ್ತಾ ಮತ್ತೆ ಬರ್ತಾರೆ. ಈ ಮೊದಲನೇದು ದ್ರೋಣರ ಸೈನ್ಯ, ಅದನ್ನು ದಾಟಲೇಬೇಕಲ್ಲ, ಅವ್ರು ಮತ್ತೆ ಹಿಂದಿರುಗಿ ಬರ್ತಾರೆ.
ಓಕೆ.
ಭೀಮ ಅದು ದ್ರೋಣರು ಬಂದಾಗ ಮತ್ತೆ ಇವರುಗಳು ಉಳಿದವರು ಸೇರಿ ಅವನ ಮೇಲೆ ನುಗ್ಗುತ್ತಾರೆ. ಒಂದು ಗದೆ ಗದೆ ಎತ್ತಿ ಎಸಿತಾನೆ ಅವನು. ಅದು ಈ ಕೌರವ ಸಹೋದರರೆಲ್ಲ ಧೃತರಾಷ್ಟ್ರನ ಮಕ್ಕಳೆಲ್ಲ ಇರ್ತಾರಲ್ಲ, ಅವರು ಎಲ್ಲರೂ ಇದ್ದಲ್ಲಿಗೆ ಹೋಗಿ ಬೀಳುತ್ತೆ, ಚಲ್ಲಾಪಿಲ್ಲಿಯಾಗಿ ಓಡ್ಬಿಡ್ತಾರೆ ಅವರು. ಅಂದರೆ ಆ ತರಹ ಅದು ಬಂದು ಬೀಳುತ್ತೆ. ಅದು ಎಲ್ಲಿ ಬೀಳುತ್ತೋ ಅಲ್ಲಿ ಎಷ್ಟೋ ರಥಗಳೆಲ್ಲ ಪುಡಿ ಪುಡಿ ಆಗ್ಬಿಡ್ತವೆ.
ಓಕೆ.
ಬಿ ಆಗ ಮತ್ತೆ ದ್ರೋಣರು ಮುನ್ನುಗ್ಗಿ ಬಂದು ಆ ಬಾಣಗಳಿಂದ ತಡೆದು ನಿಲ್ಲಿಸ್ತಾರೆ ಭೀಮನನ್ನು. ಅವರಿಬ್ಬರ ನಡುವೆ ಒಂದು ಘೋರವಾದ ಯುದ್ಧ ನಡೆಯುತ್ತೆ, ದ್ರೋಣರು ಮತ್ತು ಭೀಮನ ನಡುವೆ. ಅವನು ಹೇಳಿರ್ತಾನಲ್ಲ, ನಾನು ಭೀಮ ಅರ್ಜುನ ಅಲ್ಲ, ನಿಮ್ಮ ಕೈ ಮುಗಿದು ಹೋಗೋನಲ್ಲ ನಾನು ಅಂತ, ಅದನ್ನೇ ಮಾಡ್ತಾನೆ ಅವನು ದ್ರೋಣರಿಗೆ. ಹೀಗೆ ನಡೀತಾ ಇರುವಾಗ ಅವರು ಸಾವಿರಗಟ್ಟಲೆ ಬಾಣ ಬಿಡ್ತಾ ಇರ್ತಾರೆ ಇವನ ಮೇಲೆ. ಇವನು ಬಾಣದಿಂದ ಎದುರಿಸ್ತಾ ಇದ್ದವನು ಇದ್ದಕ್ಕಿದ್ದಾಗೆ ರಥದಿಂದ ಇಳಿದು ಬರಿಗೈಯಲ್ಲೇ ತುಂಬ ವೇಗವಾಗಿ ಕಣ್ಣು ಮುಚ್ಚಿಕೊಂಡು ಕಾಲ್ನಡಿಗೆಯಲ್ಲಿ ದ್ರೋಣರ ರಥದ ಕಡೆ ಓಡ್ತಾನೆ ಭೀಮ.
ಓ ಹ್ಞೂ ಹ್ಞೂ
ಕೈಯಲ್ಲಿ ಯಾವುದೂ ಆಯುಧ ಇಲ್ಲ, ಕಣ್ಣು ಮುಚ್ಕೊಂಡಿದ್ದಾನೆ. ಅವು ಆ ಕಡೆಯಿಂದ ಸಾವಿರ ಬಾಣಗಳು ನುಗ್ಗುತ್ತಾ ಇವೆ ಇವನ ಕಡೆ. ಅದೆಲ್ಲ ಮೈಗೆ ಚುಚ್ಚುತ್ತಾ ಇದೆ. ಅದು ಚುಚ್ಚು ಚುಚ್ಚಲಿ ಅಂತ ಅನ್ಕೊಂಡು ಓಡ್ತಾನೆ ಅವ್ರ ಕಡೆಗೆ. ಓಡಿ ಅವನು ಅವನ ವೇಗ ತುಂಬ ಅಂತ, ಓಡುವ ವೇಗ ತುಂಬ ಅಂತ ಹಿಂದೂ ಎಲ್ಲ ಬಂದಿತ್ತು. ಸಾಧಾರಣ ಅವನ ಮೈಕಟ್ಟು ಭಾಳ ದಪ್ಪ ಇರೋದ್ರಿಂದ ಅವನು ನಿಧಾನ ಅಂತ ಅನ್ಕೋತೀವಲ್ಲ, ತುಂಬ ವೇಗವಾಗಿ ಓಡ್ತಿದ್ದ ಅವನು ಅಂತ. ಓಡಿ ಅವರ ರಥದ ಮೂಕಿ ಇರತ್ತಲ್ಲ ಮುಂದುಗಡೆ, ಆ ಮೂಕಿಯನ್ನ ಕೈಯಲ್ಲಿ ಹಿಡಿದು ಎತ್ತಿ ಎಸೆದು ಬಿಡ್ತಾನೆ.
ಟಿಪಿಕಲ್ ಭೀಮ. ಭೀಮ ಏನು ಮಾಡಬೇಕು ಅದನ್ನು ಮಾಡಿದ್ದಾನೆ
ಹೌದು, ದ್ರೋಣರು ತಕ್ಷಣ ರಥದಿಂದ ಹಾರ್ಕೊಂಡು ಬಚಾವಾಗ್ತಾರೆ. ಮತ್ತೆ ದ್ರೋಣಸ್ತು ಸತ್ವರೋ ರಾಜನ್ ಕ್ಷಿಪ್ತೋ ಭೀಮೇನ ಸಂಯೋಗೆ. ಅವರು ಇನ್ನೊಂದು ರಥ ಏರ್ಕೊಂಡು ಬರ್ತಾರೆ. ಆ ಇನ್ನೊಂದು ರಥ ಏರ್ಕೊಂಡು ಆ ಅಲ್ಲ ಬರಲ್ಲ, ವ್ಯೂಹದ್ವಾರಮಪಾಯಯೋ ಅಂತ ಮತ್ತೆ ಅವ್ರದ್ದು ಹಳೆ ಜಾಗ ಇದೆಯಲ್ಲ ಅಲ್ಲಿಗೆ ಹೋಗ್ಬಿಡ್ತಾರೆ. ಅವರು ಆ ಕಡೆ ಹೋಗ್ತಾ ಇದ್ದಾಗೆ ಅವನ ಸಾರಥಿ ರಥವನ್ನು ವೇಗವಾಗಿ ಓಡುತ್ತಾ ಓಡಿಸ್ತಾನೆ.
ಟುವರ್ಡ್ಸ್ satyaki ಆ ಕಡೆ.
satyaki ಅರ್ಜುನ ಆ ಕಡೆಗೆ.
ಹ್ಞೂ ಹ್ಞೂ
ಅವನು ಹೋಗ್ತಾ ಹೋಗ್ತಾನೆ, ಆ ಸೈನ್ಯಗಳನ್ನು ನಾಶ ಮಾಡ್ತಲೇ ಹೋಗ್ತಾನೆ ಬಾಣ ಬಿಟ್ಟು ಭೀಮ. ಹಾಗಾಗಿ ದ್ರೋಣರ ಸೈನ್ಯವನ್ನು ದಾಟ್ತಾನೆ ಅವನು. ಇದಾದ ಮೇಲೆ ಅವನಿಗೆ ಬ ಇವನು ಸ ಭೋಜನ ಸೇನೆ, ಭೋಜ ಅಂದರೆ ಕೃತವರ್ಮನ ಸೇನೆ ಸಿಗತ್ತೆ, ಅದನ್ನು ದಾಟ್ಕೊಂಡು ಹೋಗ್ತಾನೆ, ಅಲ್ಲೇನು ಸಮಸ್ಯೆ ಆಗೋದಿಲ್ಲ ಅವನಿಗೆ. ಅವನು ಈ ಬೇರೆ ಆ್ಯಟಿಟ್ಯೂಡಿಂದಲೇ ಭಯಗೊಳಿಸಿಬಿಡ್ತಾನೆ.
ಸಂತ್ರಾಸೆಯನ್ನನೀಕಾನಿ ತಲಶಬ್ದೇನ ಮಾರುಷ ಅಂತ ಜೋರ ಚಪ್ಪಾಳೆ ತಟ್ಟೋದು, ಭುಜ ತಟ್ಟೋದು, ಇದನ್ನು ಮಾಡಿಯೇ ಸಾಮಾನ್ಯ ವೀರರೆಲ್ಲ ಇವನ್ ಸುದ್ದಿ ಬೇಡ ಅಂತ ಹೋಗ್ಬಿಡ್ತಾರೆ.
ಕಾನ್ಫಿಡೆನ್ಸ್. ಓಕೆ,
ಹಾ, ಅವನು ಈ ಈ ಅರ್ಜುನನ ಥರದ ಯುದ್ಧ ಅಲ್ಲ ಇವನದ್ದು. ಇವನು ಒಂಥರ ಆ ಆ ಭೀಕರತೆ ಸೃಷ್ಟಿ ಮಾಡ್ತಾನಲ್ಲ, ಆರ್ಭಟ ಮಾಡೋದು, ಕೂಗೋದು, ಅದನ್ನು ಮಾಡೋದು, ಆಮೇಲೆ ಈ ಥರ ರಥ ಎತ್ತಿ ಎಸೆಯೋದು, ಹಿಂಗಿದ್ದೆಲ್ಲ ಮಾಡಿದ ಕೂಡಲೇ ವಿಪರೀತ ಭಯ ಆಗ್ಬಿಡುತ್ತೆ ಅವನ ಬಗ್ಗೆ.
ಆರ್ಭಟ ಮಾಡ್ತಾನೆ ಬರೋದು. ಹ್ಞೂ.
ಈಗ ಅರ್ಜುನ ಯುದ್ಧ ಮಾಡುವಾಗ ಅವನನ್ನು ಎದುರಿಸಬಹುದು ಅನ್ನೋ ಫೀಲ್ ಇರುತ್ತೆ.
ಅವನು ಶಾಸ್ತ್ರಬದ್ಧವಾಗಿ ಮಾಡ್ತಾನೆ, ಇವನಿಗೆ ರೂಲ್ಸ್ಗಳಿಲ್ಲ.
ಹೌದೌದು, ಇವನು ಮಾಡಿದ್ದೆ ಇವನ ರೂಲ್ಸ್. ಆ ಭೋ ಇವನನ್ನ ಭೋಜ ಸೈನ್ಯವನ್ನ ದಾಟಿ, ಅಂದ್ರೆ ಕೃತವರ್ಮನ ಸೈನ್ಯವನ್ನು ದಾಟಿ ಕಾಂಬೋಜರ ಸೈನ್ಯ, ಕಾಂಬೋಜರ ಇರ್ತಾರಲ್ಲ, ಹಿಂದೂ ನೋಡಿದ್ವಲ್ಲ satyaki ಹೋಗುವಾಗ, ಅರ್ಜುನ ಹೋಗುವಾಗ ಅಲ್ಲ.
ಹೌದು,
ಅದಾದ್ಮೇಲೆ ಮ್ಲೇಚ್ಛಗಣಗಳು ಬೇರೆ ಬೇರೆ, ಮ್ಲೇಚ್ಛರು, ಯವನರು, ದರದರು, ಬರ್ಬರು, ಬರ್ಬರಿಕರು ತುಂಬ ಬಂತಲ್ಲ ಅಲ್ಲಿ. ಆ ಆ ಸೈನ್ಯಗಳು ಅವರನ್ನೆಲ್ಲ ಲೀಲಾಜಾಲವಾಗಿ ಸೋಲಿಸ್ಕೊಂಡು ಇವನು ಮುನ್ನುಗ್ಗುತ್ತಾನೆ.
ಓಕೆ,
ಲೀಲಾಜಾಲವಾಗಿ ಅಂದ್ರೆ ಎರಡಾಗಿದೆ. ಒಂದು, ಅವರು ದೊಡ್ಡ ಪ್ರಮಾಣದಲ್ಲಿ ಅರ್ಜುನನ ಹತ್ರ ಪೆಟ್ಟು ತಿಂದಿದ್ದಾರೆ. ಅದಾದ್ಮೇಲೆ satyaki ಅವರೊಂದು ಬಹಳ ಪ್ರಮಾಣದಲ್ಲಿ ನಾಶ ಮಾಡಿದ್ದಾನೆ.
ಕರೆಕ್ಟ್. ಹ್ಞೂ,
ಹಾಗಾಗಿ ಅವರು ಇದಾರೆ ಇದ್ದಾರೆ ಅಷ್ಟೇನೆ. ಈಗ ಇವನು ಭೀಮ ಬಂದರೆ ಅವರು ತುತ್ತೇ ಅಲ್ಲ ಇವನಿಗೆ ಅಂತ. ಇಷ್ಟಾಗಿ ಬಹಳ ವೇಗವಾಗಿ ಹೋಗಿ satyaki ಕಂಡುಬಿಡ್ತಾನೆ ಅವನು.
ಓಕೆ
ಸಾತ್ಯಕಿಯನ್ನು ಕಂಡವನು ಹಾಗೆಯೇ ಮುನ್ನುಗ್ಗಿ ಹೋಗಿ ಅರ್ಜುನನನ್ನು ನೋಡ್ತಾನೆ.
ಓಕೆ.
ಯುದ್ಧ ಮಾಡ್ತಾ ಇರ್ತಾನೆ ಅಂತ ಬರುತ್ತೆ ನಮಗೆ. ಈ ಅರ್ಜುನ ಎಲ್ಲೋದ ಎಷ್ಟೋ ತನಕ ಅಂತ ಬರುತ್ತಲ್ಲ.
ಹ್ಞೂ ಹ್ಞೂ.
ಸೋಪಶ್ಯದರ್ಜುನಂ ತತ್ರ ಯುದ್ಧಮಾನಂ ನರರ್ಷ ನರರ್ಷಭಂ ಅಂತ. ಯುದ್ಧ ಮಾಡ್ತಾ ಇದ್ದ ಅರ್ಜುನ ಕಾಣಿಸಿದ ಅವನಿಗೆ ಅಂತ. ಅರ್ಜುನ ಕಂಡದ ಕೂಡಲೇ ಕಂಡ ಕೂಡಲೇ ಜೋರಾಗಿ ಧ್ವನಿ ತೆಗಿತಾನೆ ಅವನು. ಚುಕ್ರೋಶ ಮಹತೋರವಾನ್ ಅಂತ ಸಿಂಹನಾದ ಮಾಡ್ತಾನೆ. ಇದು ಅವನಿಗೆ ಕೇಳಿಸುತ್ತೆ ಅಲ್ಲ, ಅರ್ಜುನನಿಗೆ ಕೇಳಿಸುತ್ತೆ ಮೊದಲು ಇವನದ್ದು.
ಯುಧಿಷ್ಠಿರನಿಗೆ. ಓಕೆ ಓಕೆ. ಹ್ಞೂ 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 ಹ್ಞೂ
ಅಂದ್ರೆ ಅವನು ಹಿಂದ್ಗಡೆ ನೋಡ್ತಾ ಇರಲ್ವಲ್ಲ, ಅದಕ್ಕೆ ಸರಿಯಾಗಿ ಅವರು ಸಿಂಹನಾದ ಮಾಡ್ತಾರೆ, ಕೃಷ್ಣ ಮತ್ತು ಅರ್ಜುನ.
ಹ್ಞೂ ಹ್ಞೂ ಹ್ಞೂ.
ಇವನಿಗೆ ಧ್ವನಿಗೆ ಧ್ವನಿ ಕೊಡ್ತಾರೆ ಅವರು. ಮತ್ತೆ ಮತ್ತೆ ಅವರು ಘೋಷ ಮಾಡಿದ್ರಂತೆ. ಇಷ್ಟು ಆಗುವಾಗ ಇದೀಗ ಯುಧಿಷ್ಠಿರನಿಗೆ ಕೇಳ್ತಂತೆ, ಭೀಮನ ಧ್ವನಿಯೂ ಕೇಳ್ತು, ಅರ್ಜುನನ ಧ್ವನಿಯೂ ಕೇಳ್ತು ಅಂತ.
ಓಕೆ. ಹಾಂ, ಹ್ಞೂ. ಓಕೆ.
ಅವನು ಅಂದ್ರೆ ನೋಡಿ ಅವನ ಸೂಕ್ಷ್ಮ ಎಷ್ಟು ಅನ್ನೋದು ಗೊತ್ತಾಗತ್ತೆ. ಅವನು ಶಂಖನಾದ ಮಾಡಲಿಲ್ಲ ಇಲ್ಲಿ ಹೋದವನು. ಭೀಮ ಸಿಂಹನಾದ ಮಾಡ್ದ, ಅಂದ್ರೆ ಅವನ ಧ್ವನಿಯಲ್ಲಿ ಗರ್ಜನೆ ಮಾಡ್ದ. ಅವನ ಗರ್ಜನೆಗೆ ಅರ್ಜುನ ಏನು ಉತ್ತರ ಕೊಡಬೇಕು?
ಅವನು ಅವನು ಧ್ವನಿ.
ಅವನ ಧ್ವನಿ ಬಂತು. ಆಗ ಇಬ್ಬರ ಧ್ವನಿಯೇ ಗೊತ್ತಾಯ್ತು. ಶಂಖದಿಂದ ಗೊತ್ತಾಗ್ತಾ ಇತ್ತು, ಒಬ್ಬೊಬ್ಬರು ಶಂಖದ ನಾದ ಒಂದೊಂಥರ ಇತ್ತು, ಅದರಿಂದ ಗುರುತಿಸ್ತಾ ಇದ್ದ. ಆದ್ರೆ ಅಣ್ಣನಿಗೆ ಸ್ಪಷ್ಟವಾಗಿ ಗೊತ್ತಾಗ್ಲಿ ಅಂತ ಅವನು ಇದಕ್ಕೆ ಸರಿಯಾಗಿ ಗರ್ಜನೆ ಮಾಡ್ದ. ಅವನಿಗೆ ಗೊತ್ತಿಲ್ವಲ್ಲ ಇದು ಯಾರಿಗೆ, ಅರ್ಜುನನಿಗೆ. ಯುಧಿಷ್ಠಿರರ ಚಿಂತೆಯಲ್ಲಿದ್ದಾನೆ, ನನ್ನ ನೋಡೋದಕ್ಕೇನು satyaki ಕಳಿಸಿದಾನೆ, ನನ್ನ ನೋಡೋದಕ್ಕೇನು ಭೀಮನ್ ಕಳಿಸಿದಾನೆ ಅಂತ ಅವನಿಗೆ ಗೊತ್ತಿಲ್ಲ. ಅವನು ಅವನಷ್ಟಕ್ಕೆ ಯುದ್ಧ ಮಾಡ್ಕೊಂಡಿದ್ದಾನೆ. ಅದನ್ನು ಹೇಳೋದಕ್ಕೂ ಆಗಲ್ಲ, ಎಷ್ಟೋ ದೂರದಲ್ಲಿದ್ದಾನೆ ಅವನು. ಹಾಗಾಗಿ ಬಹಳ ಸೂಕ್ಷ್ಮವಾಗಿ ಯುಧಿಷ್ಠಿರನಿಗೆ ಏನು ಸಮಾಧಾನ ಸಿಗಬೇಕೋ ಅದನ್ನು ಮಾಡಿಬಿಟ್ಟ ಅಂತ. ಅವನ ಮುಖದಲ್ಲಿ ನಗು ಬಂತಂತೆ.
ಹ್ಞೂ, ಯುಧಿಷ್ಠಿರನು.
ಹಾ, ಸ್ಮಿತಂಕೃತ್ವ ಮಹಾಬಾಹು, ಮುಖದಲ್ಲಿ ನಗು ಅರಳುತ್ತು.
ಹ್ಞೂ
ಈಗ ಮನಸ್ಸಿನಲ್ಲಿ ಅವನು ಯೋಚನೆಗಳು ಬರುತ್ತೆ ಅವನಿಗೆ. ಆ ನೀನು ಗುರುವಚನವನ್ನು ನಡೆಸಿದೆ ಅಂತ, ಗುರು ಅಂದರೆ ಹಿರಿಯಣ್ಣ, ಹಿರಿಯಣ್ಣನ ವಚನವನ್ನು ನಡೆಸಿದೆ ಅಂತ ಹೇಳಿ ಮನಸ್ಸಲ್ಲೇ ಅವನನ್ನು ಹೊಗಳ್ತಾನೆ, ನೀನು ಯಾರಿಗೆ ಶತ್ರು ಆಗಿದೆಯೋ ಅವ್ರಿಗೆ ಜಯ ಅಂತೂ ಖಂಡಿತ ಇಲ್ಲ ಅಂತ. ಅಂದರೆ ಭೀಮ ಯಾರ ಶತ್ರುವೋ ಅವ್ರು ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ, ಅದೃಷ್ಟ ಇದು, ಅರ್ಜುನ ಬದುಕಿದಾನೆ ಮತ್ತೆ satyaki ಬದುಕಿದಾನೆ ಅಂತ. satyaki ಯ ಬಗ್ಗೆ ಹೇಳಲಿಲ್ಲ, satyaki ಯು ಗೋ ಗರ್ಜನೆ ಮಾಡಿರಬೇಕು, ಇದು ನನ್ನ ಅದೃಷ್ಟ ಅಂತ ಹೇಳ್ಕೋತಾನೆ. ದಿಷ್ಟ್ಯಾಚ ಕುಶಲಿ ವೀರಃ satyaki ಸತ್ಯ ವಿಕ್ರಮಃ ಅಂತ ಇದನ್ನು ಹೇಳ್ತಾ ಅರ್ಜುನನ ಬಗ್ಗೆ ಒಂದಿಷ್ಟು ಯೋಚನೆಗಳು ಬರುತ್ತೆ ಅವನಿಗೆ. ಇಂದ್ರನನ್ನೇ ಸೋಲಿಸಿ ಅಗ್ನಿಗೆ ತರ್ಪಣ ಕೊಟ್ಟವನು ಅಂತ ಅರ್ಜುನ. ಅಂದರೆ ಖಾಂಡವ ದಹನದಲ್ಲಿ ಅಗ್ನಿ ಖಾಂಡವ ದಹನ ಕೇಳ್ಕೊಳ್ತಾನೆ, ಖಾಂಡವವನವನ್ನು ದಹಿಸಬೇಕು ಅಂತ. ಅಂದರೆ ತಾನು ಸುಡಬೇಕು, ಆದರೆ ಅದನ್ನು ಇಂದ್ರ ಮತ್ತು ದೇವತೆಗಳು ರಕ್ಷಿಸ್ತಾ ಇದ್ದಾರೆ, ಅವರಿಂದ ಅವರು ನನ್ನನ್ನು ತಡಿದೇ ಇದ್ದಾಗ ಮಾಡಬೇಕು ಅಂತ. ಬೆಂಕಿ ಸುಡುತ್ತೆ, ಅದನ್ನು ಬೆಂಕಿ ಆರ್ಸೋಕೆ ಅವರು ಬರ್ತಾರೆ, ಆರ್ಸೋದಕ್ಕೆ ಬಿಡಬಾರ್ದು ಅಂತ ಅದು ಖಾಂಡವ ದಹನದ ಇದಿದ್ದಿದ್ದು. ಖಾಂಡವ ಪ್ರಸ್ಥ ಅಂದರೆ ಈಗಿನ ದೆಹಲಿ ಈ ಪ್ರದೇಶ, ಇವತ್ತು ನಾವು ರಾಜಧಾನಿ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಆವ ಆವಾಗ ಇವನು ಖಾಂಡವ ದಹನ ಮಾಡಿದ ಕಾರಣ ಅರ್ಜುನ ಅಂತ. ಆಗ ಎದುರು ಬಂದಿದ್ಯಾರು ಅರ್ಜುನನಿಗೆ ಅಂದರೆ ಇಂದ್ರ ಮತ್ತು ದೇವತೆಗಳು.
ಓಕೆ
ಮೊದಲೇ ಮೊಟ್ಟ ಮೊದಲ ಅರ್ಜುನನ ಯಶಸ್ಸು ಯಾವುದು ಅಂದರೆ ಇಂದ್ರ ಮತ್ತು ದೇವತೆಗಳನ್ನು ಎದುರಿಸಿ ನಿಂತು ಅಗ್ನಿಗೆ ಖಾಂಡವ ದಹನ ಮಾಡೋದಕ್ಕೆ ಪೂರ್ಣ ಅನುಕೂಲ ಮಾಡಿಕೊಟ್ಟಿದ್ದು.
ಓಕೆ ಅದನ್ನು ಮಾತಾಡಿದ್ವಲ್ಲ ಸರ್? ಹಾಂ.
ಖಾಂಡವ ದಹನ ಬಿಟ್ಟೋಗಿದೆ ಅದೆಲ್ಲೋ ಒಂದು ಕಡೆ. ನಾವು ಆವಾಗ ಬೇರೆ ಥರ ಹೋದ್ವಲ್ಲ, ಖಾಂಡವ ದಹನ ಬಿಟ್ಟು ಹೋಗಿದೆ ಆ ಕಥೆ.
ಹ್ಞೂ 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 ಹ್ಞೂ
ನಾವು ನೇರ ಕಥೆ ಹೇಳ್ಕೊಂಡ್ ಬಂದಿಲ್ವಲ್ಲ, ಬೇರೆ ಬೇರೆ ಥರದಲ್ಲಿ ಹೋದ್ವಲ್ಲ, ಜನ್ಮ, ವಿವಾಹ, ವರ, ಶಾಪ, ಹಿಂಗೆ ಹೋಗ್ತಾ ಬಂದ್ವಿ ಅಲ್ಲಿವರೆಗೆ.
ಹ್ಞೂ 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 ಹ್ಞೂ
ಅದಾದಮೇಲೆ ವನವಾಸ ತಗೊಂಡ್ವಿ, ಆಮೇಲೆ ಅಜ್ಞಾತವಾಸ ತಗೊಂಡ್ವಿ, ಆಮೇಲೆ ಯುದ್ಧ ತಗೊಂಡಿರೋದ್ರಿಂದಾಗ ಏನಾಯಿತು,
ಇದು ಅಜ್ಞಾತವಾಸದ ವನವಾಸ ಈ ಟೈಮಲ್ಲಿ ಬರುತ್ತಲ್ವ ಇದು?
ಇನ್ನೂ ಮೊದಲು ಬರುತ್ತೆ ಅದು. ಅವ್ರು ಇಂದ್ರಪ್ರಸ್ಥದಲ್ಲಿದ್ದರಲ್ಲ, ದ್ಯೂತ ಎಲ್ಲ ಆಯ್ತಲ್ಲ, ಅದಕ್ಕಿಂತ ಮೊದಲು ರಾಜಸೂಯ ಯಾಗ ಮಾಡ್ತಾರಲ್ಲ, ಅದಕ್ಕಿಂತ ಮೊದಲು ಬರುತ್ತೆ ಅದು.
ಹ್ಞೂ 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 ಹ್ಞೂ
ಅದಾದ್ಮೇಲೆ ನೆನ್ಪು ಪಡ್ಕೋತಾನೆ ನಿವಾತ ಕವಚರನ್ನ ಅವನು ಕೊಂದಿದ್ದು. ಅಂದರೆ ಅರ್ಜುನ, ಅದು ಅದನ್ನು ನಾವು ಮಾತಾಡಿದ್ದೀವಿ, ವನವಾಸದಲ್ಲಿದ್ದಾಗ ಸ್ವರ್ಗಕ್ಕೆ ಹೋಗಿ ಅಲ್ಲಿ ಅವರು ಅದು ಕೊಟ್ಟು ನಿವಾತ ಕವಚರು ಅಂತ ಬಹಳ ಕಾಲದಿಂದ ದೇವತೆಗಳ ವಿರೋಧಿಗಳಾಗಿದ್ದವರು, ಅವರನ್ನು ಒಬ್ಬನೇ ಹೋಗಿ ಕೊಂದಿದ್ದು.
ಹೌದು ಹೌದು, ಅದ್ರ ಬಗ್ಗೆ ಮಾತು.
ಒಬ್ಬನೇ ಹೋಗಿ ಇಂದ್ರ ರಥದಲ್ಲಿ ಹೋಗಿ ಕೊಂದಿದ್ದು, ಅದನ್ನ ನೆನ್ಪು ಮಾಡ್ಕೋತಾನೆ. ಇನ್ನೊಂದು ಗೋಗ್ರಹಣದಲ್ಲಿ ಇಡೀ ಕೌರವರನ್ನ, ಕುರುವಂಶೀಯರೆಲ್ಲರನ್ನೂ ಸೋಲಿಸ್ತಿರ್ತಾನಲ್ಲ, ಒಬ್ಬನೇ ಹೋಗಿ ಉತ್ತರನ್ನ ಜೊತೆಗೆ ಹೋಗಿ,
ಹ್ಞೂ ಹ್ಞೂ ಹೌದು
ಉತ್ತರನ ಸಾರಥಿಯಾಗಿ ಹೋಗಿ ಆಮೇಲೆ ಅದನ್ನ ನೆನ್ಪು ಮಾಡ್ಕೋತಾನೆ. ಆಮೇಲೆ ಹದಿನಾಲ್ಕು ಸಾವಿರ ಕಾಲಕೇಯರನ್ನು ಕೊಂದಿದ್ದನ್ನು ನೆನ್ಪು ಮಾಡ್ಕೋತಾನೆ, ಅದು ರಾಕ್ಷಸರು.
ಹೌದು.
ಆಮೇಲೆ ದುರ್ಯೋಧನನನ್ನ ಗಂಧರ್ವರಾಜ ಬಂಧಿಸಿರ್ತಾನಲ್ಲ, ಘೋಷಯಾತ್ರೆ ಅಂತ ಹೋಗಿ ಇವರನ್ನ ಅಪಹಾಸ್ಯ ಮಾಡೋಕೆ ಹೋಗ್ತೀವಿ ಅಂತ ಹೋಗಿ ಅಪಹಾಸ್ಯಕ್ಕೆ ಒಳಗಾಗಿದ್ನಲ್ಲ ಅವನು. ಆಗ ಗಂಧರ್ವರಾಜ ಸೆರೆ ಹಿಡಿದಾಗ ಆಗ ತನ್ನ ಅಸ್ತ್ರದ ಸಾಮರ್ಥ್ಯದಿಂದ ಗಂಧರ್ವನನ್ನ ಆ ಅವನು ಸೋಲಿಸಿದ್ದನ್ನ ನೆನಪು ಮಾಡ್ಕೋತಾನೆ. ಅಂದ್ರೆ ಇದೆಲ್ಲ ಈಗ ನೆನಪಾಗತ್ತೆ.
ಆತಂಕ ಕಳೆದ ಮೇಲೆ.
ಕರೆಕ್ಟ್
ಇದನ್ನ ಎಷ್ಟು ಚೆನ್ನಾಗಿ ಅದನ್ನ ನಿರೂಪಿಸ್ತಾರೆ ವ್ಯಾಸರು ಅಂತ ಅಂದ್ರೆ ಅಂದ್ರೆ ಈ ಇದನ್ನೆಲ್ಲ ಅವ್ನು ನೆನಪಿಸ್ಕೊಂಡ ಅಂತ ಯಾಕೆ ಹೇಳ್ಬೇಕು ಅವರು? ಅವನ್ ಅವನ ಮನಸ್ಸಲ್ಲಿ ಈ ಯೋಚನೆಗಳು ಬಂತು ಅಂತ ಈಗ ಹೇಳೋದಕ್ಕೇನಿದೆ? ಯಾಕೆಂದ್ರೆ ಅರ್ಜುನ ಎಷ್ಟು ಮಾಡಿದಾನೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ ಅಂತ. ಆದ್ರೆ ಅದು ಹೇಳೋದು ಯಾಕೆ ಅಂದ್ರೆ ಅವನು ಇದಕ್ಕಿಂತ ಮೊದಲು ಅವನಿಗೆ ಇದು ಯಾವುದೂ ತಲೆಯಲ್ಲಿ ಇರಲೇ ಇಲ್ಲ ಅಂತ. ಇದೆಲ್ಲ ಮಾಡಿದವನು ಅರ್ಜುನ, ಅವನನ್ನು ಯಾರಿಗೂ ಕೊಲ್ಲೋದು ಸುಲಭ ಅಲ್ಲ, ಅವನನ್ನು ಸಾಯಿಸೋದಕ್ಕಾಗಲ್ಲ, ಸೋಲ್ಸೋದಕ್ಕಾಗಲ್ಲ ಅನ್ನೋದು ಬರಲೇ ಇಲ್ಲ. ಯಾಕೆ ಅಂದರೆ ಅವನಿಗಿದ್ದ ಆಂಗ್ಸೈಟಿ, ಆಂಗ್ಸೈಟಿ ಇದ್ದಿದ್ದು ಯಾಕೆ ಅಂದರೆ ಅವನಿಗಿದ್ದ ಗಿಲ್ಟು. ಆದರೆ ಯಾವಾಗ ಬದುಕಿದಾನೆ ಅಂತ ಅನ್ನಿಸ್ತೋ ಆವಾಗ ಕ್ಲಿಯರ್ ಆಯಿತು ಇದು. ಅಂದರೆ ಪಕ್ಕ ನನಗೆ ಇದರಲ್ಲಿ ಏನು ಕಾಣಿಸುತ್ತೆ ಅಂದರೆ ಆಂಗ್ಸೈಟಿ ಅನ್ನೋದು ಎಷ್ಟು ಕೃತಕ ಅನ್ನೋದು ಗೊತ್ತಾಗುತ್ತೆ. ಅಂದರೆ ಅದೊಂದು ಭ್ರಮೆ ಅಂತ, ಅದು
ಕರೆಕ್ಟ್
ಭ್ರಮೆ ಅಂತ ಅಂದರೆ ಇಲ್ಲವೇ ಇಲ್ಲ ಅದು. ಈ ಭ್ರಮೆ ಭ್ರಮೆಯನ್ನು ಹೋಗಲಾಡಿಸ್ಬೇಕಷ್ಟೆ. ಇಲ್ಲದೆ ಇರೋದನ್ನು ಇಲ್ಲದೆ ಇರುವಂತೆ ಮಾಡೋದಿದೆಯಲ್ಲ, ಅದು ಬಹಳ ಕಷ್ಟದ್ದದು. ಇರೋದನ್ನು ಇಲ್ಲದೆ ಇರುವಂತೆ ಮಾಡ್ಬೋದು. ಹಾಗಾಗಿ ಭ್ರಮೆ ಕಿತ್ತು ಹಾಕೋದು ಅನ್ನೋದಿದೆಯಲ್ಲ, ಭ್ರಮೆ ಕಿತ್ತು ಹಾಕಿದಾಗ ಏನಾಗುತ್ತೆ ಅಂದರೆ ಅದೇ ಅದು ವಾಸ್ತವ ಏನೋ ಅದು ತಲೆಗೆ ಬಂದ್ಬಿಡತ್ತೆ ಈಗ ಬಂದ ಹಾಗೆ ಅಂತ.
yes exactly ಈಗ ಬಂದಂಗೆ.
ಅದನ್ನು ಅವ್ರು ಚೆನ್ನಾಗಿ ಇಲ್ಲಿ ಕೊಟ್ಟರು ಅಂತ. ಅಂದರೆ ಮಹಾಭಾರತದಲ್ಲಿ ಇಂತಹ ಎಷ್ಟೋ ಅಂಶಗಳನ್ನು ನೋಡೋದಕ್ಕೆ ಸಾಧ್ಯ ಆಗುತ್ತೆ ನಾವು ಹಂಗೆ ನೋಡೋದಕ್ಕೆ ಹೊರಟ್ರೆ. ಇಲ್ಲದೇ ಇದ್ದರೆ ಇದು ಸುಮ್ಮನೆ ಒಂದು ಕಥೆಯಾಗಿ ಹೋಗುತ್ತೆ ಅಷ್ಟೆ. ಇಷ್ಟಾಗಿ ಅವನಿಗೆ ಭರವಸೆ ಬರುತ್ತೆ, ಇವತ್ತು ಅವನು ಸೂರ್ಯಾಸ್ತದ ಒಳಗೆ jayadratha ನನ್ನು ಕೊಂದೇ ಕೊಲ್ತಾನೆ ಅನ್ ಅಂತ ಆಗತ್ತೆ ಅಂತ ಒಂದು ಭರವಸೆ ಬರುತ್ತೆ ಅವನಿಗೆ.
ಹ್ಞೂ ಹ್ಞೂ
ಈ ಕಡೆನಲ್ಲಿ ಏನಾಗತ್ತೆ, ಭೀಮಾ ಅಲ್ಲಿ ಹೋಗಿ ಸಿಂಹ ಘರ್ಜನೆ ಮಾಡ್ತಾ ಇರ್ತಾನಲ್ಲ, ಅವನನ್ನು ಕರ್ಣ ಎದುರಿಸ್ತಾನೆ.
ಹ್ಞೂ ಹ್ಞೂ ಹ್ಞೂ
ಈ ಕರ್ಣ ಎದುರಿಸ್ತಾನೆ ಅನ್ನೋದಕ್ಕೆ ಅರ್ಥ ಏನು ಅಂತ ಅಂದರೆ ಇವನು ಅಲ್ಲಿವರೆಗೆ ಹೋಗಿ ತಲುಪಿದಾನೆ ಅಂತ ಅರ್ಥ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.